ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನಿನ್ನೆ ನಮ್ಮ ಟಿವಿ ಮಾಧ್ಯಮಗಳಲ್ಲಿ ಒಂದು ಸುದ್ದಿಯನ್ನು ನೋಡಿದ್ವಿ. ಮೈಸೂರು ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಏನು ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ರು ಎಂ ಲಕ್ಷ್ಮಣ್ ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ನಮ್ಮನ್ನ ಮೈಸೂರಿನ ಜನತೆ ತಿರಸ್ಕಾರ ಮಾಡಿದ್ದಾರೆ, ಬಿಟ್ಟಿ ಭಾಗಗಳನ್ನ ವಜಾಗೊಳಿಸಿ ಅಂತ ಒಂದು ಸರ್ವಾಧಿಕಾರಿ ಧೋರಣೆಯಿಂದ ಟೀಕೆ ಮಾಡಿದ್ದಾರೆ, ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆ ಎಂ ಲಕ್ಷ್ಮಣ್ ಅವ್ರಿಗೊಂದು ಪ್ರಶ್ನೆ ಮಾಡ್ತೇವೆ. ನೀವು ಲಕ್ಷ್ಮಣ್ ಅವರೇ, ನೀವು ಎಷ್ಟು ವರ್ಷದಿಂದ ಮೈಸೂರಿನ ಜನತೆಗೆ ಚಿರಪರಿಚಿತರಾಗಿದ್ದೀರಿ? ಮೈಸೂರಿನ ಜನತೆಗೆ ನಿಮ್ಮ ಕೊಡುಗೆ ಏನು? ಆರು ಲಕ್ಷ ಆರೂವರೆ ಲಕ್ಷ ಜನ ನಿಮಗೆ ಓಟ್ ಹಾಕಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ ಅಂದ್ರೆ, ಕಾಂಗ್ರೆಸ್ ಪಕ್ಷದ ಆಡಳಿತ ಮತ್ತೆ ಸಿದ್ದರಾಮಯ್ಯನವ್ರು ನೋಡಿ ಆರೂವರೆ ಲಕ್ಷ ಜನ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿರುವಂತ ಸಂದರ್ಭದಲ್ಲಿ ನಿಮಗೆ ಆರು ಲಕ್ಷ ಚಿಲ್ಲರೆ ಓಟ್ ಹಾಕಿದ್ರಲ್ಲ, ನಿಮ್ಮ ಕೊಡುಗೆ ಏನಿತ್ತು ಅಂತ ಆರು ಲಕ್ಷ ಚಿಲ್ಲರೆ ಓಟ್ ಹಾಕಿದರೆ? ಬಿಟ್ಟಿ ಭಾಗ್ಯಗಳನ್ನ ಜನ ಏನಾರ ಕೇಳಿದ್ರ? ಉಚಿತ ಬಸ್ ಬಿಡಿ, ಅಕ್ಕಿ ಕೊಡಿ, ಕರೆಂಟ್ ಕೊಡಿ ಅಂತ ಏನಾರು ಜನ ಕೇಳಿದ್ರ? ನೀವು ನಿಮ್ಮ ಸರ್ಕಾರ ಅಧಿಕಾರಕ್ಕೆ ಬರಬೇಕು ಅನ್ನೋ ಒಂದು ಆಸೆಗೆ ಈ ಬಿಟ್ಟಿ ಭಾಗ್ಯಗಳನ್ನ ಘೋಷಣೆ ಮಾಡಿದಿರಿ ನೀವು. ಇಂಥ ಬಿಟ್ಟಿ ಭಾಗ್ಯಗಳನ್ನ ಜನಗಳಿಗೆ ಕೊಡೋದ್ ಬೇಡ, ನಮ್ಮನ್ನ ತಿರಸ್ಕಾರ ಮಾಡಿದ್ದಾರೆ ಅಂತ ನೀವು ಬಿಟ್ಟಿ ಭಾಗ್ಯಗಳನ್ನ ವಜಾಗೊಳಿಸಿ ಅಂತ ಹೇಳ್ತಾ ಇದ್ರಲ್ಲ, ಇದಕ್ಕೋಸ್ಕರ ನೀವು ಮೈಸೂರಿನ ಜನತೆಯಲ್ಲಿ ನೀವು ಕ್ಷಮೆ ಕೇಳಬೇಕು. ಎಂ ಲಕ್ಷ್ಮಣ್ ಅವರೇ, ನೀವು ನಿಜವಾಗ್ಲೂ ಪ್ರಾಮಾಣಿಕತೆ ಇದ್ರೆ, ಸಂವಿಧಾನದ ಮೇಲೆ ಬದ್ಧತೆ ಇದ್ರೆ, ನಿಜವಾಗ್ಲೂ ಸಿದ್ದರಾಮಯ್ಯನವ್ರ ಮೇಲೆ ಅಭಿಮಾನ ಇದ್ರೆ ನಿಮ್ಗೆ ಈ ಕೂಡಲೇ ಸಿದ್ದರಾಮಯ್ಯನವರೇ ಇವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ, ಇಂಥ ಅವಿವೇಕಿಗಳಿಗೆ ಆ ಪಕ್ಷದಲ್ಲಿ ಸ್ಥಾನ ಕೊಡಬೇಡಿ. ಲಕ್ಷ್ಮಣ್ ಅವರೇ, ಎಷ್ಟು ವರ್ಷದಿಂದ ಹೋರಾಟ ಮಾಡ್ತಾ ಇದ್ರಿ? ಈ ಹೇಳಿಕೆ ಕೊಟ್ಟಿದ್ರಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತಿರಸ್ಕಾರ ಮಾಡಿದರೆ, ಓಟ್ ಹಾಕಿಲ್ಲ, ಈ ಬಿಟ್ಟಿ ಭಾಗ್ಯಗಳು ವಜಾಗೊಳಿಸಿ ಅಂತ ಮೈಸೂರಿನ ಜನತೆಯಲ್ಲಿ ಕ್ಷಮೆ ಕೇಳಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ಆಗ್ರಹಿಸ್ತೇವೆ. ಮಾನ್ಯ ಗೃಹ ಸಚಿವರು ಹೇಳಿದರೆ, ನಾವು ಸೋತಿಲ್ಲ, ಕಳೆದ ಬಾರಿ ಒಂದು ಪಕ್ಷ ಒಂದು ಸೀಟ್ ಇತ್ತು, ಈ ಬಾರಿ ಒಂಬತ್ತು ಜನನ ಆಯ್ಕೆ ಮಾಡಿದಿರಿ, ತುಂಬಾ ಸಂತೋಷ. ಬಿಟ್ಟಿ ಭಾಗ್ಯಗಳನ್ನ ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ವಜಾಗೊಳಿಸಲ್ಲ ಅಂತ ಆ ಗೃಹ ಮಂತ್ರಿಗಳ ಒಂದು ಆದೇಶವನ್ನ, ಅವರ ಒಂದು ಪತ್ರಿಕಾಗೋಷ್ಠಿಯನ್ನ ತಿರಸ್ಕಾರ ಮಾಡಿ ನೀವು ಸರ್ವಾಧಿಕಾರಿ ಧೋರಣೆಯಿಂದ ಯಾಕ್ರಿ ನೀವು ಮೈಸೂರಿನ ಜನತೆನ ತಿರಸ್ಕಾರ ಮಾಡ್ತಾ ಇದ್ರಿ? ಮೈಸೂರಿನ ಜನತೆನ ಇಷ್ಟೊಂದು ಕಡಾಖಂಡಿತವಾಗಿ ಕೆಳಮಟ್ಟದಲ್ಲಿ ನೋಡ್ತಾ ಇದ್ರಿ, ಬಿಟ್ಟಿ ಭಾಗ್ಯಗಳನ್ನ ವಜಾ ಮಾಡಿ ಅಂತ ಹೇಳಿದ್ರಿ. ಇದಕ್ಕಾಗಿ ನೀವು ಸಾಂಕೇತಿಕವಾಗಿ ನೈತಿಕ ಹೊಣೆ ಹೊತ್ತು ಆ ಕಾಂಗ್ರೆಸ್ ಪಕ್ಷದ ಹೊರ ಬರಬೇಕು, ಮೈಸೂರಿನ ಜನತೆಯಲ್ಲಿ ಕ್ಷಮೆ ಕೇಳಬೇಕು ಅಂತ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸ್ವಾತಂತ್ರ್ಯ ಹೋರಾಟಗಾರರ ಉದ್ಯಾನವನದಲ್ಲಿ ನಾವು ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ಬೇಕೇ ಬೇಕು, ಬೇಕೇ ಬೇಕು. ಮಾನ್ಯ ಸಿದ್ದರಾಮಯ್ಯನವರೇ, ಈ ಎಂ ಲಕ್ಷ್ಮಣ್ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಮೈಸೂರಿನ ಜನತೆಯಲ್ಲಿ ಕ್ಷಮೆ ಕೇಳಿಸ್ಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಮೈಸೂರಿನ ಜನತೆ ಪರವಾಗಿ ನಾವು ಅವರಿಗೆ ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಎಂ ಲಕ್ಷ್ಮಣ್ ಅವ್ರನ್ನ ಉಚ್ಚ ಎಂ ಲಕ್ಷ್ಮಣ್ ಅವ್ರನ್ನ ಎಂ ಲಕ್ಷ್ಮಣ್ ಅವ್ರನ್ನ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇಷ್ಟು ಹೇಳಿ ನಮ್ಮ ಮಾತ ಸಮರ್ಪಿಸ್ತಾ ಇದ್ವಿ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ. ನಮಸ್ಕಾರ, ಧನ್ಯವಾದಗಳು.